Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆದೆ. ಇವಾಗ ಟೈಮ್ ಬಂದು 7 ಗಂಟೆ. ನಾನು 6:30ಗೆ ಎದ್ದಿದ್ದೆ. ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ. ಇವಾಗ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಮಂಗಳವಾರದ ವ್ಲಾಗು, ಅಂದರೆ ಹೊಸ್ದಡ್ಕು ಅಂತ ಹೇಳ್ತಾರಲ್ಲ, ಆ ದಿನದ ವ್ಲಾಗು. ಯೂಶ್ವಲಿ ಹಬ್ಬ ಆಗಿ, ಯುಗಾದಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇನೇ ಹೊಸ್ದಡ್ಕು ಮಾಡ್ತಾರೆ. ಬಟ್ ಈ ಸಲ ಮಂಡೇ ಬಿದ್ದಿರೋದ್ರಿಂದ ನಾವು ಮಂಡೇ ತಿನ್ನಲ್ಲ, ಸೋಮವಾರ ತಿನ್ನಲ್ಲ. ಹಾಗಾಗಿ ಮಂಗಳವಾರಕ್ಕೆ ಮಾಡ್ಕೊಂಡಿದ್ದೀವಿ. ಮೋಸ್ಟ್ ಆಫ್ the them ಇವತ್ತೇ ಹೊಸ್ದಡ್ಕು ಮಾಡ್ತಿರೋದು. ಯಾಕಂದರೆ ಸುಮಾರು ಜನ ಸೋಮವಾರ ತಿನ್ನಲ್ಲ, ಹಾಗಾಗಿ ಮಂಗಳವಾರ ಇವತ್ತು ಮಾಡ್ಕೊಂಡಿರ್ತಾರೆ. ನಮ್ಮನೇಲೂ ಸಹ ಇವತ್ತೇ ಹೊಸ್ದಡ್ಕು. ನನ್ನ ಹಸ್ಬೆಂಡ್ ಆಲ್ರೆಡಿ ಮಟನ್ನು ಮತ್ತು ಬ್ಲೆಡ್, ಅಂದರೆ ಮೇಕೆ ಬ್ಲೆಡ್ ಬರುತ್ತಲ್ಲ, ತಂದಿಟ್ಟಿದ್ದಾರೆ. ನಾನು ಮಟನ್ ತಿನ್ನಲ್ಲ, ಹಾಗಾಗಿ ನನಗೆ ಚಿಕನ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಇಲ್ಲೇ ನಮ್ಮ ಮನೆ ಹತ್ರನೇ ಮಟನ್ನ ಕಟ್ ಮಾಡ್ತಾರೆ, ಮೇಕೆನ ಕಟ್ ಮಾಡ್ತಾರೆ. ಅಂದರೆ ಗುಡ್ಡೆ ಮಾಂಸ ಅಂತ ಹೇಳ್ತಾರಲ್ಲ, ಇವಾಗೆಲ್ಲ ಸ್ಟಾಲ್ಸಲ್ಲೆಲ್ಲ ತೊಗೊಂಬಂತು ಅಂದರೆ ಎಲ್ಲ ಪೀಸಸ್ಸು ಸಿಗಲ್ಲ. ಅಂದರೆ ಒಂದೊಂದು ಪೀಸಸ್ ಸಿಗುತ್ತೆ, ಇಲ್ಲ ಬೋನ್ಲೆಸ್ ಸಿಗುತ್ತೆ, ಇಲ್ಲ ಬೋನ್ ಸಿಗುತ್ತೆ, ಇಲ್ಲ ಅಂದರೆ ಮಿಕ್ಸ್ ಸಿಗುತ್ತೆ. ಇದು ಆ ಥರ ಅಲ್ಲ, ಫುಲ್ ಮಿಕ್ಸ್ ಗುಡ್ಡೆ ಮಾಂಸ ಅಂತ ಹೇಳ್ತಾರೆ. ಆ ಥರದ್ದು 1 kg mutton ತೊಗೊಂಬಂದಿದ್ದಾರೆ. ಹಾಗೆ ಒಂದು ಮೇಕೆ ಬ್ಲೆಡ್ ಪೂರ್ತಿ ತೊಗೊಂಬಂದಿದ್ದಾರೆ. ಇವಾಗ ಅದನ್ನು ಮಾಡಬೇಕು. ಹಸ್ಬೆಂಡ್ಗೆ ಆಫೀಸ್ ಇರೋದ್ರಿಂದ ಬೆಳಗ್ಗೆ ಅವ್ರು ಹೋಗೋಷ್ಟರಲ್ಲೇ ಮಾಡಬೇಕು. ಲೈಟಾಗಿ ಒಂದು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗ್ತಾರೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಹಸ್ಬೆಂಡು ಬೆಳಗ್ಗೆನೆ ಗುಡ್ಡೆ ಮಾಂಸನ ತಂದಿದ್ದರು. ಯುಗಾದಿ ಹಬ್ಬ ಹೊಸ್ದಡ್ಕು ಅಂದರೆ ಗುಡ್ಡೆ ಮಾಂಸ ಇರಲೇಬೇಕಲ್ವ, ಹಾಗಾಗಿ ನಮ್ಮ ಮನೆ ಹತ್ರನೇ ಕಟ್ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು 1 kg ಗುಡ್ಡೆ ಮಾಂಸನ ತೊಗೊಂಬಂದಿದ್ರು. ಹಾಗೆ ಬ್ಲೆಡ್ಗೂ ಸಹ ನೈಟೇ ಹೇಳಿ ಬಂದಿದ್ದರು, ಅದಕ್ಕೋಸ್ಕರ ಬ್ಲೆಡ್ಡು ಸಹ ತೊಗೊಂಬಂದಿದ್ರು. ಬ್ಲೆಡ್ ತಿನ್ನೋದ್ರಿಂದ ನಮ್ಮ ಹಾರ್ಟಿಗೆ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ತರಿಸಿದ್ದೆ. ಹಾಗೆ ಇವಾಗ ಆ ಸೈಡು ರೈಸ್ಗೆ ಇಟ್ಬಿಟ್ಟು ಈ ಸೈಡು ನಾನು ಕಾಫಿನ ಮಾಡಿಕೊಡ್ತಿದ್ದೀನಿ ನನ್ನ ಹಸ್ಬೆಂಡ್ಗೆ. ನನ್ನ ಹಸ್ಬೆಂಡ್ಗೆ ಬೆಳಗ್ಗೆ ಹೊತ್ತು ಕಾಫಿ ಇರಲೇಬೇಕು. ಹಾಗೆ ಬೆಳಗ್ಗೆನೇ ತೊಗೊಂಬಂದು ಕೊಟ್ಟಿರೋದ್ರಿಂದ ಬೆಳಗ್ಗೆನೇ ಮಟನ್ ಸಾಂಬಾರು ಮಾಡಿಬಿಡ್ತು ಅಂದರೆ ಅವ್ರು ತಿನ್ಕೊಂಡು ಆಫೀಸ್ಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಟಿದ್ದೀನಿ. ರೈಸ್ ಆಯಿತು ಅಂದರೆ ಈ ಕಡೆ ಮಟನ್ ಸಾಂಬಾರಿಗೆ ಒಗ್ಗರಣೆ ಮಾಡ್ಬೋದು ಅಂತ. ಇವಾಗ ನನ್ನ ಹಸ್ಬೆಂಡ್ಗೆ ಕಾಫಿನ ಮಾಡಿಕೊಟ್ಬಿಟ್ಟು ಇವಾಗ ಮಟನ್ಗೆ ಒಗ್ಗರಣೆ ಹಾಕ್ತಿದ್ದೀನಿ. ಬೇಗ ಬೇಗ ಮಾಡ್ತಾಯಿದ್ದೀನಿ, ಯಾಕಂದರೆ ಲೇಟ್ ಆಗಿಬಿಡುತ್ತೆ. ನನ್ನ ಹಸ್ಬೆಂಡ್ ಬೆಳಗ್ಗೆನೇ ತೊಗೊಂಬಂದು ಕೊಟ್ಟಿದ್ದರು, 6:30 7 ಗಂಟೆ ಅಷ್ಟರಲ್ಲೆಲ್ಲ ತೊಗೊಂಬಂದು ಕೊಟ್ಟಿದ್ದರು. ಅದಕ್ಕೆ ಇವಾಗ ಫಸ್ಟು ಕಾಫಿನ ಕೊಟ್ಬಿಟ್ಟು ಇವಾಗ ಒಗ್ಗರಣೆನ ಹಾಕ್ತಿದ್ದೀನಿ. ನಾನು ಮಟನ್ ಸಾಂಬಾರು ಏನಾದರೂ ಮಾಡಬೇಕಂದ್ರೆ ಏನಾದರೂ ಪ್ಯೂರ್ ಬೆಣ್ಣೆ ಇತ್ತು ಅಂದರೆ, ಇವಾಗ ಊರಿಗೆ ಹೋಗಿದ್ನಲ್ಲ ಅಲ್ಲಿ ಆವಾಗ ಬೆಣ್ಣೆ ತೊಗೊಂಬಂದಿದ್ದೆ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾಂಬಾರಿಗೂ ಅಷ್ಟೇ, ಮತ್ತು ಮಟನ್ ಸಾಂಬಾರು ಚಿಕನ್ ಸಾಂಬಾರಿಗೆಲ್ಲ ಸ್ವಲ್ಪ ಬೆಣ್ಣೆನ ಹಾಕ್ಬಿಟ್ಟು ಮಾಡಿದ್ರೆ ಟೇಸ್ಟ್ ವೈಸ್ ಅಂತೂ ಸಕ್ಕತ್ತಾಗಿರುತ್ತೆ. ಇವಾಗ ಮಟನ್ ಸಾಂಬಾರಿಗೆ ಒಗ್ಗರಣೆನ ಹಾಕ್ತಿದ್ದೀನಿ. ಮಟನ್ನು ಯಾವಾಗಲೇ ಆಗಲಿ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಸೈಡು ಮಟನ್ಗೆ ಒಗ್ಗರಣೆ ಹಾಕ್ಬಿಟ್ಟು ಆ ಸೈಡು ನಾನು ಬ್ಲೆಡ್ ಫ್ರೈಗೆ ಅಂದ್ಬಿಟ್ಟು ಫ್ರೈಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಟನ್ ಸಾಂಬಾರಿಗೆ ಮತ್ತು ಫ್ರೈಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಬ್ಲೆಡ್ ಫ್ರೈಯು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡಿಬಿಡ್ತು ಅಂದರೆ ಈಸಿ ಆಗುತ್ತೆ, ಇನ್ನು ಮಧ್ಯಾಹ್ನ ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಬ್ಲೆಡ್ ಫ್ರೈಗೂ ಹಾಗೆ ಒಗ್ಗರಣೆ ಮಾಡಿಕೊಂಡು ಈ ಸೈಡು ಮಟನ್ ಸಾಂಬಾರಿಗೂ ಸಹ ಎಲ್ಲ ರೆಡಿ ಮಾಡಿಕೊಂಡು ಮಸಾಲೆ ಎಲ್ಲ ರುಬ್ಕೊತಿದ್ದೆ. ಮಟನ್ ಸಾಂಬಾರು ಅಷ್ಟೇ ಮತ್ತು ಬ್ಲೆಡ್ ಫ್ರೈಯು ಅಷ್ಟೇ ತುಂಬ ಟೇಸ್ಟ್ ಚೆನ್ನಾಗಿತ್ತು ಅಂತ ನನ್ನ ಹಸ್ಬೆಂಡ್ ಹೇಳ್ತಿದ್ರು. ಅವ್ರಿಗೆ ಬೆಳಗ್ಗೆನೇ ಮಾಡಿಕೊಟ್ಟಿರೋದ್ರಿಂದ ಸ್ವಲ್ಪ ಖುಷಿ.
ಅವರು
ನನಗೆ ಬೆಳಗ್ಗೆ ಲೈಟಾಗಿ ಮಾಡಿಕೊಡು, ಉಪ್ಪಿಟ್ಟು ಏನಾದರೂ ಆ ಥರ ಮಾಡಿಕೊಡು ಅಂತ ಹೇಳಿದರು. ನಾನೆಲ್ಲ ಒಂದೇ ಸಲ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆನ ಮಾಡ್ತಿದ್ದೆ. ಅವ್ರಿಗೆ ಮಟನ್ ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಈ ಸೈಡು ಬ್ಲೆಡ್ ಫ್ರೈಗೂ ಸಹ ಮಾಡ್ತಿದ್ದೀನಿ. ಮಟನ್ ಸಾಂಬಾರ್ದು ಮತ್ತು ಬ್ಲೆಡ್ ಫ್ರೈದು ಎರಡೂ ರೆಸಿಪಿ ಶೇರ್ ಮಾಡಿರೋದ್ರಿಂದ ನಾನಿಲ್ಲಿ ರೆಸಿಪಿಯನ್ನು ಶೇರ್ ಮಾಡ್ತಿಲ್ಲ. ನಿಮಗೇನಾದರೂ ರೆಸಿಪಿ ಬೇಕು ಅಂದರೆ ನನ್ನ ಹಳೆ ವೀಡಿಯೋಸ್ಗಳಲ್ಲಿದೆ, ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಅದರಲ್ಲೂ ಈ ಗುಡ್ಡೆ ಮಾಂಸ ಎಲ್ಲ ಸಿಕ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಥರದ್ದು ಪೀಸ್ಗಳಿರ್ತಾವಲ್ಲ, ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ.
ಎರಡು.
ಎರಡು ಒಟ್ಟಿಗೆ ಮಾಡ್ತು ಅಂದರೆ ಈಸಿ, ಈ ಕಡೆ ಬ್ಲೆಡ್ ಫ್ರೈ ರೆಡಿ ಆಗಿಬಿಡುತ್ತೆ, ಆ ಕಡೆ ಸಾಂಬಾರು ಸಹ ರೆಡಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ನಮ್ಮ ಅದಕ್ಕೆ ನೋಡಿಕೊಂಡು ನೀರನ್ನ ಹಾಕ್ಬಿಟ್ಟು ಇವಾಗ ಒಂದು ಕುದಿ ಬರೆಸ್ತೀನಿ ಫಸ್ಟು. ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಬರೆಸ್ತೀನಿ. ಈ ಸೈಡು ಬ್ಲೆಡ್ ಫ್ರೈಯು ಸಹ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಮಾಲ್ಟ್ ಮಾಡ್ಕೊಂಡಿದ್ದೆ, ಮಾಲ್ಟಿಗೂ ಸಹ ಸ್ವಲ್ಪ ತಣ್ಣಗಾಗಿತ್ತು. ಇವಾಗ ಮೊಸರನ್ನ ಹಾಕ್ಕೊಂಡು ಇವಾಗ ಮಾಲ್ಟ್ನ ಕುಡಿತಿದ್ದೀನಿ. ಅಷ್ಟೊತ್ತಿಗೆ ಮಟನ್ ಸಾಂಬಾರು ಸಹ ರೆಡಿಯಾಗಿತ್ತು, ಚೆನ್ನಾಗಿ ಬೆಂದಿತ್ತು. ಇವಾಗ ಇನ್ನೊಂದು ಕುದಿ ಕುದಿಸೋಣ ಅಂತ ಹೇಳ್ಬಿಟ್ಟು ಸ್ಟವ್ನ ಆನ್ ಮಾಡಿದ್ದೀನಿ. ನೋಡಿ, ಬ್ಲೆಡ್ ಫ್ರೈ ಈ ರೀತಿ ಬಂದಿತ್ತು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇವತ್ತು ಮಟನ್ ಸಾಂಬಾರು ಮತ್ತು ಬ್ಲೆಡ್ ಫ್ರೈ ರೈಸು. ಮುದ್ದೆ ಏನು ಮಾಡೋಕ್ಕೋಗಲಿಲ್ಲ, ಬೆಳಗ್ಗೆನೇ ಮುದ್ದೆ ಬೇಡ, ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ರು ಮಟನ್ ಸಾಂಬಾರು ಮಾಡ್ತಿದ್ದೀನಿ ಅಂತ ಹೇಳಿದ ತಕ್ಷಣ. ಇವಾಗ ಅವರಿಗೆ ಊಟನ ಹಾಕೊಂಡು ತೊಗೊಂಡೋಗಿ ಕೊಟ್ಟೆ. ಟೇಸ್ಟ್ ಹೇಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಅವರಿಗೆ ಮಟನ್ ಸಾಂಬಾರು ಅಂದರೆ ತುಂಬ ಇಷ್ಟ. ಚಿಕನ್ನು ಮಟನ್ ಅಂತ ಹೇಳ್ತು ಅಂದರೆ ಅವ್ರು ಹೋಗೋದೇ ಮಟನ್ಗೆ, ಅವ್ರಿಗೆ ಅಷ್ಟು ಇಷ್ಟ ಮಟನ್ ಅಂತ ಹೇಳ್ತು ಅಂದರೆ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಟನ್ ಸಾಂಬಾರು ಮಾಡಿದ್ನಲ್ಲ, ಅದೇ ಹಸ್ಬೆಂಡ್ ತಿನ್ಕೊಂಡು ಆಫೀಸಿಗೆ ಹೋದರು. ಇವಾಗ ಚಿಕನ್ ತೊಗೊಂಬಂದು ಕೊಟ್ಟಿದ್ರಲ್ಲ ನನಗೆ ಅಂತ, ಅದರಲ್ಲಿ ಬಿರಿಯಾನಿ ಮಾಡ್ಕೋಬೇಕು. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಬಿರಿಯಾನಿ ಮಾಡೋಣ ಅಂತ. ಅಂದರೆ ಯಾವಾಗಲೂ ಹೈದ್ರಾಬಾದ್ ದಮ್ ಬಿರಿಯಾನಿ ಯಾವ ಕಲರ್ ಇರುತ್ತೆ ಅಂದರೆ ರೆಡ್ ಕಲರ್ ಇರುತ್ತೆ. ಇವತ್ತೊಂದು ಸ್ವಲ್ಪ ಗ್ರೀನ್ ಕಲರಲ್ಲಿ ದಮ್ ಬಿರಿಯಾನಿನ ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಇವಾಗ ನಾಟಿ ಸ್ಟೈಲ್ ದಮ್ ಬಿರಿಯಾನಿ ಮಾಡೋಕ್ಕೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಬಾಸುಮತಿ ರೈಸ್ನ ನೆನೆಸಿದ್ದೀನಿ. ಇಲ್ಲಿ 1 kg ready ಚಿಕನ್ನ ತೊಗೊಂಬಂದಿದ್ರು. ಚಿಕನ್ನು ಸಹ ತೊಳೆದ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ, ಕ್ಲೀನ್ ಮಾಡಿಬಿಟ್ಟು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 8 ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಬೇಕು. ಯಾಕಂದರೆ ಇದು ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಗ್ರೀನ್ ಮಸಾಲದಲ್ವ ನಾವು ಮಾಡ್ತಿರೋದು, ಇದೇ ಗ್ರೀನ್ ಕಲರ್ ಕೊಡೋದು. ಇವಾಗ ರುಬ್ಕೊಂಬರ್ಬೇಕು. ಇವಾಗ ಒಂದು ಪ್ಯಾನ್ಗೆ ದಪ್ಪ ತಳ ಇರುವಂಥ ಪಾತ್ರೆಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ, ಅಂದರೆ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಸ್ಲೈಸ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಎಣ್ಣೆಗೆ ಹಾಕ್ಬಿಟ್ಟು ಡೀಪ್ ಫ್ರೈ ಥರ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಇದೇ ಬಿರಿಯಾನಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡೋದು. ಈ ಇಷ್ಟ ಆಗ್ತಿದ್ದಂಗೆ ಎತ್ಕೊಂಡು ಈರುಳ್ಳಿನ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಇವಾಗ ಚಿಕನ್ನ ಮ್ಯಾರಿನೇಷನ್ ಮಾಡ್ಕೊಬೇಕು. ಇದಕ್ಕೆ ಬೇಕಾಗಿರೋದು ಫಸ್ಟು ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು, ಮತ್ತು ರುಬ್ಕೊಂಡಿರೋಂಥ ಗ್ರೀನ್ ಪೇಸ್ಟ್, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಮತ್ತು 1 ಸ್ಪೂನ್ ಆಗೋಷ್ಟು ಬಿರಿಯಾನಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಡೀಪ್ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಟೊಮೆಟೊ ಈ ರೀತಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೊಟೊ ಆಪ್ಷನಲ್ಲೂ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಯಾಕಂದರೆ ಮೊಸರು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿರ್ತೀವಲ್ಲ, ಅದೇ ಟೇಸ್ಟ್ ಹುಳಿ ಕೊಡುತ್ತೆ. ಟೊಮೊಟೊ ಸುಮ್ಮನೆ ಮಧ್ಯದಲ್ಲಿ ಒಂದು ಸ್ವಲ್ಪ ಸಿಕ್ಕಿದ್ರೆ ಮಜಾ ಇರುತ್ತೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಚಿಕನ್ನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಒಂದು 350, 300ರಿಂದ 400 ಗ್ರಾಮಷ್ಟು ಚಿಕನ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ನನಗೆ 2 ಟೈಮ್ಗಾದರೆ ಸಾಕು ಅಂತ ಹೇಳಿ. ಇವಾಗ ಚಿಕನ್ನ ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಷನ್ ಆಗೋಕ್ಕೆ ಬಿಡ್ತಿದ್ದೀನಿ. ಮೇಲ್ಗಡೆ 1 ಸ್ಪೂನ್ ಆಗೋಷ್ಟು, ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ತಿರ್ಗಾ ಕುಕ್ ಮಾಡಬೇಕಾದ್ರೆ ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಇವಾಗ ಇದನ್ನು ಮಿನಿಮಮ್ ಅಂದರೂ ಒಂದು ಅರ್ಧ ಗಂಟೆನಾದರೂ ಮ್ಯಾರಿನೇಟ್ ಮಾಡಬೇಕು. ಅಷ್ಟೊತ್ತಿಗೆ ರೈಸ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಅನಾನಸ್ ಹೂವು ಎಲ್ಲ ಹಾಕ್ಕೊಂಡು ಅದು ಚೆನ್ನಾಗಿ ಫ್ಲೇವರ್ ಬಿಟ್ಕೊಂಡ್ಮೇಲೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಅಕ್ಕಿ ಉದ್ರುದ್ರವಾಗಿ, ಅನ್ನ ಉದುರುದ್ರವಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೀರು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ನೆನೆಸಿಟ್ಕೊಂಡಿರೋಂಥ ಬಾಸುಮತಿ ರೈಸ್ನ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಅದು ಒಂದು 80% ಕುಕ್ ಆಗಬೇಕು, ಅಲ್ಲಿವರೆಗೂ ಕುಕ್ ಮಾಡ್ಕೊತಿದ್ದೀನಿ. ಇವಾಗ ನಾನು ಇನ್ನೊಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬಿಡಲಿ, ಇಟ್ಕೊಳ್ಳಿ ರೈಸ್ಗೆ ಅಂತ ಹೇಳ್ಬಿಟ್ಟು ಪುದೀನ ಮತ್ತು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 80% ಚೆಕ್ ಮಾಡ್ಕೊತಿರ್ಬೇಕು. ಒಂದು 80% ಕುಕ್ ಆಗಿದ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ನೀರು ಬಸ್ಕೊಂಡು ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ನಾನು ಚಿಕನ್ನ ಬೇಯಿಸ್ಕೊತೀನಿ. ಇವಾಗ ನಾನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ ಹಾಕ್ಕೊತಿದ್ದೀನಿ. ಇನ್ನೊಂದು ಪ್ಯಾನ್ ಬೇಡ ಅಂತ ಹೇಳ್ಬಿಟ್ಟು ಒಂದರಲ್ಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮ್ಯಾರಿನೇಟ್ ಮಾಡ್ಕೊಂಡಿರೋಂಥ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡ್ತೀನಿ. ಇದನ್ನು ಅಷ್ಟೇ ಚಿಕನ್ನು ಒಂದು 60 to 70% cook ಆಗಬೇಕು, ತುಂಬ ಜಾಸ್ತಿ ಕುಕ್ ಆಗೋಕ್ಕೆ ಹೋಗಬಾರ್ದು. ಇವಾಗ ನೋಡಿ, ಚಿಕನ್ನೇ ನೀರು ಬಿಟ್ಕೊಳ್ಳುತ್ತೆ. ಮೊಸರು ಎಲ್ಲ ಹಾಕಿದ್ವಲ್ಲ, ನೀರೇನು ಹಾಕೋಕ್ಕೆ ಹೋಗಬಾರ್ದು. ಚಿಕನ್ನು ಆ ಮಸಾಲೆದ್ರಲ್ಲೇ ಫ್ಲೇವರ್ನ ಬಿಟ್ಕೋಬೇಕು.
ಇವಾಗ ನಾನು
ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಪುದೀನ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಚಿಕನ್ನು ಚೆನ್ನಾಗಿ ಕುಕ್ ಆಗಬೇಕು, ಒಂದು 60 to 70% ಆಗೋಷ್ಟು.
ಇವಾಗ ಅದು ಚೆನ್ನಾಗಿ ಕುಕ್ ಆಗಿದೆ ಅಂದಾಗ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಕೈ ಆಡ್ತಾಯಿರಿ. ಇವಾಗ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲ ಉಳಿದಿತ್ತು, ಗ್ರೀನ್ ಪೇಸ್ಟ್ ಏನು ರುಬ್ಕೊಂಡಿದ್ನೋ ಅದ್ರ ಮಸಾಲ ಉಳಿದಿತ್ತು. ಹಾಗಾಗಿ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಡೆ. ಇವಾಗ ಚಿಕನ್ನು ಚೆನ್ನಾಗಿ ಕುಕ್ಕಾಗಿದೆ. ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ನೀಟಾಗಿ ಚಿಕನ್ನು ಕುಕ್ಕಾಗಿದೆ. ಇವಾಗ ಕುಕ್ಕಾಗಿರೋ ಚಿಕನ್ನೇ ಒಂದು ಪ್ಲೇಟ್ಗೆ ಬರೀ ಚಿಕನ್ ಮಾತ್ರ, ಮಸಾಲಾನೇನು ಎತ್ಕೋಬಾರ್ದು, ಬರೀ ಚಿಕನ್ ಮಾತ್ರನೇ ಎತ್ಕೋಬೇಕು. ಯಾಕಂದರೆ ಚಿಕನಲ್ಲೇ ಸ್ವಲ್ಪ ಮಸಾಲ ಬಂದಿರುತ್ತೆ, ಅದಕ್ಕೋಸ್ಕರ ಚಿಕನ್ನ ಸಪ್ರೇಟ್ ಎತ್ಕೊತಿದ್ದೀನಿ ಒಂದು ಪ್ಲೇಟಿಗೆ. ಈ ರೀತಿ ಒಂದು ಪ್ಲೇಟಿಗೆ ಎತ್ಕೊಂಡು ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ರೈಸ್ನ ಹಾಕ್ಕೊತಿದ್ದೀನಿ. ಏನು ಮಾಡಿಟ್ಕೊಂಡಿದ್ದು ಬಾಸುಮತಿ ರೈಸ್ನ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಈವನಾಗಿ ಸ್ಪ್ರೆಡ್ ಮಾಡ್ಕೊತೀನಿ, ಯಾಕಂದರೆ ದಮ್ ಕಟ್ಟಕ್ಕೆ ಬೇಕಲ್ಲ. ಹಾಗಾಗಿ ಇದಕ್ಕೆ ನಾನು ಯಾವುದೇ ಬೇರೆ ರೀತಿಯಾದಂಥ ಕಲರ್ಸ್ ಏನು ಯೂಸ್ ಮಾಡಿಲ್ಲ. ಇದು ನ್ಯಾಚುರಲ್ ನಾಟಿ ಸ್ಟೈಲ್ ದಮ್ ಬಿರಿಯಾನಿನ ನಾನು ಮಾಡ್ತಿರೋದು. ಅದಕ್ಕೋಸ್ಕರ ಇವಾಗ ರೈಸ್ನ ಚೆನ್ನಾಗಿ ಕುಕ್ ಮಾಡ್ಕೊಂಡಿರೋಂಥ ರೈಸ್ ಹಾಕ್ಕೊಂಡಿದ್ದಾದಮೇಲೆ ಚಿಕನ್ನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೊತಿದ್ದೀನಿ. ಮೇಲ್ಗಡೆ ರೈಸ್ ಮೇಲ್ಗಡೆನೇ ಹಾಕ್ಕೊತಿದ್ದೀನಿ. ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಡೀಪ್ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊತಿದ್ದೀನಿ. ಈರುಳ್ಳಿ ಮತ್ತು ಒಂದು ಅರ್ಧ ಸ್ಪೂನಷ್ಟು, ಅರ್ಧದಿಂದ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊತಿದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಪುದೀನನೂ ಸಹ ಹಾಕ್ಕೋಬೋದು. ನಾನು ಮಸಾಲೆಗೆಲ್ಲ ರುಬ್ಬಿರೋದ್ರಿಂದ ಏನು ಕೊತ್ತಂಬರಿ ಪುದೀನನೇ ಯೂಸ್ ಮಾಡಿಲ್ಲ. ನಿಮಗೇನಾದರೂ ಬೇಕು ಅಂದರೆ ಕೊತ್ತಂಬರಿ ಪುದೀನನೂ ಸಹ ಯೂಸ್ ಮಾಡ್ಕೋಬೋದು. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಭಾರವಾಗಿರೋಂಥ ವಸ್ತುನ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ದಮ್ ಕಟ್ಟೋದೇ ರೆಡಿ. ಈ ಸೈಡು ಕಬಾಬ್ಗೂ ಸಹ ಕಲಸಿಟ್ಟಿದ್ದೀನಿ.
ಆಲ್ಮೋಸ್ಟ್ ಬಿರಿಯಾನಿ ರೆಡಿ ಆಯಿತು. ಇನ್ನೊಂದು 5 ಮಿನಿಟ್ಸ್ ದಮ್ ಆಯಿತು ಅಂದರೆ ರೆಡಿ ಆಗಿಬಿಡುತ್ತೆ ಬಿರಿಯಾನಿ. ಸಕ್ಕತ್ತಾಗಿ ಬಂದಿದೆ ಬಿರಿಯಾನಿ. ಹಾಗೆ ಇನ್ನೊಂದು ಸ್ವಲ್ಪ ಚಿಕನ್ ಉಳಿದಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಕಬಾಬ್ಗೂ ಸಹ ಕಲಸಿಟ್ಟಿದ್ದೀನಿ. ಸುಮ್ಮನೆ ನಾನು ಒಬ್ಬಳೇ ತಿನ್ನೋದು ಇವಾಗ ಚಿಕನ್ನು. ನನ್ನ ಮಗ ತಿಂದರೆ ಒಂದು ಪೀಸ್ ತಿಂತಾನೇನೋ, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ವೇಸ್ಟ್ ಮಾಡೋದಕ್ಕಿಂತ ಕಬಾಬ್ ಕಲಿಸ್ತು ಅಂದರೆ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಆಗೋಕ್ಕಿಡ್ತು ಅಂದರೆ ಬೇಕಾದ್ರೆ ಇವತ್ತಿಲ್ಲ ಅಂದರೂ ನಾಳೆಗೆ ಹಾಕೋಬೋದು. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಖಾಲಿ ಮಾಡೋದು ಒಳ್ಳೆಯದು. ಹಾಗಾಗಿ ನಾನು ಸ್ವಲ್ಪನೇ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಚಿಕನ್ ಹಾಕ್ಕೊಂಡು ಒಂದು ಗ್ಲಾಸ್ ರೈಸ್ ಹಾಕ್ಬಿಟ್ಟು ಬಿರಿಯಾನಿನ ಮಾಡ್ಕೊಂಡಿದ್ದೀನಿ. ಬಿರಿಯಾನಿ ಮಧ್ಯಾಹ್ನಕ್ಕೆ ಮತ್ತು ನೈಟ್ ಊಟಕ್ಕೆ ಕರೆಕ್ಟ್ ಆಗುತ್ತೆ ಅಷ್ಟೇ ಮಾಡ್ಕೊಂಡಿರೋದು, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ದೀನಿ ಅಷ್ಟೇ, ಅದು ಕರೆಕ್ಟ್ ಆಗುತ್ತೆ. ಪಾತ್ರೆ ನೋಡಿ ಫುಲ್ ಒಂದು ಸಿಂಕ್ ಆಗಿ ಇಲ್ಲಿ ಮೇಲ್ಗಡೆ ಎಲ್ಲ ಇಟ್ಟಿದ್ದೀನಿ. ಇವಾಗ ಪಾತ್ರೆನೂ ತೊಳಿಬೇಕು. ಬೆಳಗ್ಗೆಯಿಂದ ಪಾತ್ರೆ ತೊಳೆದಿಲ್ಲ, ನಿನ್ನೆ ನೈಟ್ ಎಲ್ಲ ಪಾತ್ರೆ ತೊಳೆದಿಕ್ಕಿದ್ದೆ, ಬೆಳಗ್ಗೆಯಿಂದ ಪಾತ್ರೆ ತೊಳೆದಿಲ್ಲ. ಇವಾಗ ಪಾತ್ರೆನೂ ಸಹ ತೊಳಿಬೇಕು. ಒಂದೇ ಸಲ ಅಡುಗೆ ಮನೆ ಫುಲ್ಲು ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದೇ ಸಲ ತೊಳೆಯೋಣ ಅಂದ್ಬಿಟ್ಟು ತೊಳಿಲಿಲ್ಲ. ಇವಾಗ ಇದಾಗ್ತಿದ್ದಂಗೆ ಇದು ಊಟ ಮಾಡಿಬಿಟ್ಟು ಆಮೇಲೆ ಒಂದೇ ಸಲ ಕಿಚನ್ನ ಕ್ಲೀನ್ ಮಾಡ್ತೀನಿ. ಕಿಚನ್ ಕ್ಲೀನ್ ಮಾಡೋಷ್ಟರಲ್ಲಿ ಮಿನಿಮಮ್ ಅಂದರೂ 1 ಅವರ್ ಹಿಡಿಯುತ್ತೆ. ಇವತ್ತು ಫುಲ್ ಎಲ್ಲ ಅಂಡುಬಿಟ್ಟಿದ್ದೀನಿ, ಮೆಸ್ ಮಾಡಿಟ್ಬಿಟ್ಟಿದ್ದೀನಿ.
ಅದಕ್ಕೆ ಇವಾಗ ಫಸ್ಟು ಇದೊಂದು 5 ಮಿನಿಟ್ಸ್ ಇದ್ಬಿಟ್ಟು ಊಟ ಮಾಡಿಕೊಂಡು ಆಮೇಲೆ ಅಡುಗೆ ಮನೆನ ಕ್ಲೀನ್ ಮಾಡಬೇಕು. ಇನ್ನು ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಆಗಿ, ಮನೆ ಕೆಲಸ ಕಸ ಗುಡಿಸ್ನೆಲ್ಲ ಒರೆಸಿದ್ದೀನಿ ಬೆಳಗ್ಗೆನೆ. ಇವಾಗ ಏನು ಕೆಲಸನೂ ಇಲ್ಲ. ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂತಂದರೆ ಮನೆ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಹಾಗೆ ಮಿಷಿನ್ಗೆ ಬಟ್ಟೆನೂ ಸಹ ಹಾಕಬೇಕು, ನಾವು ಫ್ರೆಶ್ ಅಪ್ ಸಹ ಆಗಬೇಕು. ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಈಗ ಒಂದು 15 ನಿಮಿಷ ದಮ್ ಕಟ್ಟಿದ್ದೀನಿ ನೋಡಿ. ಏನು ಫ್ಲೇವರ್ ಫುಲ್ಲಾಗಿ ಸಖತ್ತಾಗಿ ಬರುತ್ತೆ ಗೊತ್ತಾ ಬಿರಿಯಾನಿ. ನೋಡಿ, ಇದರಲ್ಲೇ ಗೊತ್ತಾಗ್ತಿದೆ ನಿಮಗೆ, ಕಲರ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ. ಯೂಶ್ವಲಿ ಹೈದ್ರಾಬಾದ್ ಬಿರಿಯಾನಿ ಅಂದರೆ ಆರೆಂಜ್ ಕಲರು ಇಲ್ಲ ರೆಡ್ಡಿಶ್ ಕಲರ್ ಬರುತ್ತೆ. ಇದು ನೋಡಿ, ನಾಟಿ ಸ್ಟೈಲ್ ದಮ್ ಬಿರಿಯಾನಿ ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗಿರುತ್ತೆ ಟೇಸ್ಟ್ ಅಂತ ಹೇಳಿಬಿಟ್ಟು. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಬೆಳಗ್ಗೆಯಿಂದ ನಾನೇನು ತಿಂದಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಆಗಿದ ತಕ್ಷಣವೇ ವೆಯ್ಟ್ ಮಾಡ್ತಿದ್ದೆ ಎಷ್ಟೊತ್ತಿಗೆ ಆಗುತ್ತೆ ಅಂತ. ತಿಂದೆ, ಸಖತ್ ಅಂದರೆ ಸಖತ್ತಾಗಿತ್ತು. ಇವಾಗ ನಾನು ತಿಂದ್ಬಿಟ್ಟು ನಮ್ಮ ಅಮ್ಮನ ಊಟಕ್ಕೂ ಸಹ ಕರೆದಿದ್ದೆ, ಅವ್ರಿಗೆ ಅಂದ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಮಟನ್ ಸಾಂಬಾರು ಅಷ್ಟೇ ಬಿಸಿಗೆ ಇಟ್ಟಿದ್ದೀನಿ. ಮಟನ್ ಸಾಂಬಾರು ಬಿಸಿ ಇದ್ರೇ ತಿನ್ನೋಕ್ಕೆ ಚೆಂದ. ಇವತ್ತು ಹೊಸ್ದಡ್ಕಿಗೆ ಏನೆಲ್ಲ ಮಾಡಿದೆ ಅಂದರೆ ಮುದ್ದೆ, chicken biryani, blood fry, mutton sambar, ಕಬಾಬ್ನ ಮಾಡಿರಲಿಲ್ಲ.
ಮತ್ತು ನಾನು ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಕಿಚನು ಸಹ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೀನಿ. ಸಾಂಬಾರು ಮಧ್ಯಾಹ್ನ ಮಾಡಿರೋದು, ಬೆಳಗ್ಗೆ ಮಾಡಿರೋದೇ ರೈಸ್ ಇದೆ, ಬ್ರೆಡ್ ಫ್ರೈ, ಬಿರಿಯಾನಿ ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನೆಲ್ಲ ಒಂದು ಬೌಲ್ಗೆ ಎಲ್ಲ ತೆಗ್ದಿಟ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ನೈಟ್ ಏನು ಅಡುಗೆ ಮಾಡೋಷ್ಟಿಲ್ಲ, ಯಾಕಂದರೆ ಬೆಳಗ್ಗೆ ಮಾಡಿರೋದು ಮತ್ತು ಮಧ್ಯಾಹ್ನ ಮಾಡಿರೋದೇ ಇದೆ. ಹಾಗಾಗಿ ಇವಾಗೇನು ಅಡುಗೆ ಮಾಡೋಷ್ಟಿಲ್ಲ. ನನ್ನ ಹಸ್ಬೆಂಡ್ ಏನಾದರೂ ಮುದ್ದೆ ಕೇಳಿದ್ರೆ ಮುದ್ದೆ ಮಾಡಿಕೊಡ್ಬೇಕು. ಮಧ್ಯಾಹ್ನ ಮುದ್ದೆ ಮಾಡಿದ್ದೆ, ನಮ್ಮ ಅಮ್ಮನ ಊಟಕ್ಕೆ ಕರೆದಿದ್ದೆ, ಹಾಗಾಗಿ ಮುದ್ದೆ ಮಾಡಿದ್ದೆ ಅವ್ರಿಗೆ ಅಂದ್ಬಿಟ್ಟು. ಇವಾಗ ಏನಾದರೂ ನನ್ನ ಹಸ್ಬೆಂಡ್ ಬಂದು ಮುದ್ದೆ ಕೇಳಿದ್ರೆ ಮುದ್ದೆ ಮಾಡಬೇಕು, ಇಲ್ಲಾಂದರೆ ಮುದ್ದೆ ಏನು ಮಾಡಲ್ಲ. ರೈಸ್ ಇದೆ, ರೈಸು ಮತ್ತು ಬಿರಿಯಾನಿನೂ ಸಹ ಇದೆ. ಬಿರಿಯಾನಿ ಅಂತೂ ಸಖತ್ತಾಗಿದೆ. ಡಿಫ್ರೆಂಟಾಗಿ ಒಂದು ಡಿಫ್ರೆಂಟಾಗಿರೋದಕ್ಕಿಂತ ನಾಟಿ ಸ್ಟೈಲಲ್ಲಿ ಸಖತ್ತಾಗಿದೆ. ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಖತ್ತಾಗಿರುತ್ತೆ ಟೇಸ್ಟು ಅಂತ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.